ಲತೆಗಿದಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಅತ್ಯಧಿಕ ವೈಭವದಿ
ಓಯ್, ಎಂತ ಕೇಳಿ ಬರ್ರಿ ಒಂಚೂರ.
ಹೋಯ್, ಎಂತದು?
ಇಷ್ಟೆಲ್ಲ ಕೊಟ್ಕ ಬಂದು ಕರೆ ಅಂತ ಒಂಚೂರು ಕೇಳಿ ಬರ್ರೆ.
ಒಳ್ಳೆ ಪರಾಕ್ರಮ ಕಂಡಿರುವ ಇರುವಂತಹ ಸ್ಥಳ
ಈ ಪಂದಳಕ್ಕೆ ಯಾರಂತ, ಶಬರಗಿರಿಗೆ ಯಾರಂತ ಕೇಳಿದ್ದೀರಿ?
ಶಬರಗಿರಿಗೆ ಶಬರಾಸುರ.
ಅವನು ಸತ್ನಲ್ಲ, ಆ ಪಾಪಿ ಮಗ ಸತ್ರ ಮೇಲೆ ನಾವು ಅವನು ತೆಗೆದೇ ಇಲ್ಲಿ ಕೂತ್ಕೊಂಡಿದ್ದೇವೆ. ಈಗ ಸಂಭ್ರಮದ ವಾಲಗ ಕೊಟ್ಕ ಬಂದಲ್ಲ ಮಾರ್ರೆ, ಎಲ್ಲ ಮುಂದೆ ಕೊಟ್ಕ ಬಂದೀಗ.
ಹೌದಾ? ಇದನ್ನೆಲ್ಲ ಎಲ್ಲಿ ಕದ್ಕೊ ಬಂದದ್ದು? ಹೌದಾ?
ಕೊಟ್ಟುವಾಗ ಅವ್ರು ಇತ್ತ ಎಲ್ಲೆಲ್ಲಿ ಕೊಟ್ಟಿನಿ, ಎಲ್ಲೆಲ್ಲ ಕತ್ತಿ ಇತ್ತು, ನಮಗೆ ಗೊತ್ತಾಗುದಿಲ್ಲ.
ಮೇಲೆಲ್ಲ ಸಮ, ಕೆಳಗೆ ಎಂತದ್ದು? ಹಾ
ಯಾರು ಬರ್ತಾ ಇದ್ದಾರೆ ನೋಡುವ ವಾಲಗ ಚಾವಡಿಗೆ.
ಓ ಗುರುಗಳಿಗೆ ನಮಸ್ಕಾರ.
ಒಳ್ಳೇದಾಗ್ಲಿ. ಗುರುಗಳ?
ಹಾ, ನೀವೇ ನಮ್ಮ ಗುರುಗಳು.
ಯಾರು ನಿನ್ನ ಗುರುಗಳು? ಗುರು ಅಧಿಕ ಪ್ರಸಂಗ ಎಲ್ಲ ಮಾಡಬೇಡ.
ಹಾ,
ಏನು?
ಸುಮ್ಮನೆ ನಮ್ಮ ಕಾಡಿನಲ್ಲಿ ನಾನು ವಾಸವಾಗಿದ್ದೆ, ಆಸೆಯನ್ನು ತೋರಿಸಿ.
ಹಾ ಹಾ
ಶಬರಾಸುರ ಇಲ್ವಾ?
ಹಾ ಹಾ,
ಗುರುಗಳು ಗುರುಗಳು ಅಂತ ಹೇಳಿದೆ.
ಹೌದು, ಗುರು ನಮ್ಮ ಗುರು.
ಅಲ್ಲ, ಇವ ನಿನಗೆ ಗುರು ಇವನ?
ಹೌದು, ಹೇಳ್ತೇನೆ ಕೇಳಿ, ಇವನು ಗ್ರಾಚಾರ ಬಿಡಿಸ್ತೇನೆ. ಕತೆ ಯಾರು ಗೊತ್ತುಂಟ?
ಏನಾಯ್ತ?
ಇವ ಏನು ಸಾಮಾನ್ಯದವನಲ್ಲ.
ಸರಿ ಹೇಳು, ಅದ್ಯಾವಾಗ ನೋಡಿದ್ದ ನೀನು?
ನೀವು
ಯಾವಾಗ ನೋಡಿದ್ದ ನೀನು?
ಸಾಮಾನ್ಯದವ ನೀನಲ್ಲ, ಇದ್ದವರ ಮಂಡ್ಯ ಹಾಳು ಮಾಡುವ ಪಿಶಾಚಿಯೇ.
ಅಲ್ಲ, ನಾನು ಮಂಡೆ ಎಷ್ಟು ಬೇಕಾದ್ರೂ ಹಾಳು ಮಾಡ್ತೀನಿ, ನಿನ್ನ ಮಂಡೆಯಲ್ಲಿ ಸಗಣಿ ಇತ್ತ?
ನಿನ್ನ ಸಾವು ನಿನ್ನ ಕರ್ಮ. ನಿನ್ನ ಮಾತು ಕೇಳಿ ನಾನು ಈ ಪರಿಸ್ಥಿತಿಗೆ ಬಂದೆ.
ತಡಿ ಮಾರಾಯ, ಎಲ್ಲ ಬಿದ್ದು ಬಿದ್ದು ಹೋಗ್ತಾ ಉಂಟು, ಎಂತ ಸರಿ ಮಾಡ್ತಾ ತಡಿ ಒಂಚೂರ.
ಇದೆಲ್ಲ ಕದ್ಕೊಂಡು ಬಂದೆ.
ನಾನು ಕದ್ಕೊಂಡು ಬಂದದ್ದಲ್ಲ, ಯಾರ್ದೋ ಹಿಡ್ಕೊಂಡು ಬಂದದ್ದು ಬರೀ ಇದು ಗೊತ್ತೇ ಇತ್ತು. ತಡಿ ಹೇಳು.
ಏ
ಹೌದು ಮಾರ್ರೆ, ತಡಿ ತಡಿ ಒಂಚೂರು ಬದಿಗೆ ಇಟ್ಕೊಂತೀನಿ ತಡಿ ತಡಿ, ಬಾಯಿ ಮಂಡಿ ಮಾಡು. ಅದನ್ನ ಗಂಡಂತ್ರ ಎಲ್ಲ ಮರಿ ಹೇಳಿ ಹೇಳಿ ಈಗ ಹೇಳು, ಎಲ್ಲ ಕೇಳು.
ಏ
ನಿಂಗೇನು ತೊಂದರೆ ಇಲ್ಲ, ಕೆಳಗಾಗ್ಲಿ ಬೇಕು.
ಅಲ್ಲ, ಇವ ಏನ್ ಮಾಡ್ದ ಅಂತ ಹೇಳು.
ಹಾ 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 ಹಾ
ನೋಡಿದ್ಯಾ? ನೋಡಿದ್ರ ಏನು ಮಾಡಿದ್ದಾರೆ ಗೊತ್ತುಂಟ? ಸುಮ್ಮನೆ ಮಲಗಿಕೊಂಡಿದ್ರು ನನ್ನ ಜೊತೆಗೆ ಬಾ, ನಿನಗೆ ಉತ್ತಮವಾದ ಪೀಠ ಕೊಡ್ತೇನೆ, ಕುಡಿಲಿಕ್ಕೆ ತಿನ್ಲಿಕ್ಕೆ ಬೇಕಾದಷ್ಟು ಕೊಡ್ತೇನೆ.
ಹಾ ಪಾಪಿ ಮಗನ, ಈ ವರ್ಷ ಕುಡ್ಕ ಮನಿಕೊಳ್ಳಿಕ್ಕೆ ಕರ್ಕೊಂಡು ಬಂದದ್ದಲ್ಲ ನಿನ್ನ, ಕೆಲಸ ಮಾಡ್ಲಿಕ್ಕೆ ಕರ್ಕೊಂಡು ಬಂದದ್ದು.
ಕೆಲಸದಾಳ ನಮ್ಮ ಹಾಳಾಗಿ ಹೋಯ್ತಲ್ಲ ಇದುವರೆಗೂ ಹುಟ್ಟಿ.
ಏನಾಗುದು ಮಾಡೋ ಕೆಲಸ ನೀ ಸಶಸ್ತ್ರ ಮಾಡಿದ್ರೆ ಹೀಗಾಗ್ತದೆ. ಎಂತದ ನಿಂದಿದಲ್ಲ
ಅಲ್ಲ, ಇವ
ಏ ಎಂತದ್ದು ಇದನ್ನು ನಾನು ಇರುವುದೇ ಹೀಗೆ.
ಸಾಕು.
ಶಬರಾಸುರ, ಇವ ಕುಡ್ಕೊಂಡು ಮಲ್ಕೊಳ್ಬಾರ್ದು ಅಂತ ಹೇಳ್ದ.
ಹಾ
ಹೌದು,
ಅಷ್ಟು ದೂರದಿಂದ ಇವ ಕುಡಿಲಿಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು ಇವ.
ಯಾರ
ಅಲ್ಲ, ಈ ಪುಣ್ಯಾತ್ಮ ಸಾಯುವುದಿಲ್ವಾ?
ನೀನು ಹಾ ಹಾ ಹಾ
ಯಾಕೆ ಗೊತ್ತುಂಟ? ಆ ತುದಿಯಿಂದ ಈ ತುದಿಗೆ ಬರುವುದು, ಮತ್ತೆ ಇಲ್ಲಿ ಬಂದು ಸುಮ್ಮನೆ ಯಾರು ಇರ್ತಾನ?
ಹಾ ಹಾ
ಅದು ಇರುವುದಿಲ್ಲ. ಆಚಿಂದ ಈಚೆ ಮಾಡುದು, ಈಚಿಂದ ಆಚೆ ಹಾಕುದ.
ನೀ ಮಾಡುತ್ತಲ್ಲ, ನಂಗೆ ಹೇಳ್ಬೇಡ.
ಒಂದು ಗಳಿಗೆ ಕೂತ್ಕೊಳ್ಳಿಕ್ ಬಿಡುದಿಲ್ಲ, ಯಾರಾದ್ರೂ ಬರ್ಲಿಕ್ಕಿಲ್ಲ, ನನ್ನ ನೋಡುದಿತ್ತ.
ಎಂತ ಇವತ್ತು ನಿಂಗೆ ಶಂಕರನ್ ಕಳ್ಸಿದ ಸಮಯ ಇತ್ತು.
ಕೆಲಸ ಮಾಡಿ ಓಡ್ತಿದ್ಯಲ್ಲ ಪಾಪಿಯ.
ಏ ಪಾಪಿ, ನಿನ್ನಿಂದಾಗಿ ಯಾರ ಹತ್ರ ಪೆಟ್ಟು ತಿನ್ನದೆ ಬದುಕಿದವ ನಾನು.
ಹಾ, ನಿನ್ನ ಜೂಮ್ ಮಾಡಿದಾಗ ಈ ವರ್ಷ ನಿಂಗೆ ಬಡಿಗೆ ಹಾಕ್ತಿದ್ರೆ ಯಾವ ವರ್ಷ ಬರುವುದಿಲ್ಲ ನೀನು.
ಹೌದು ಗುರುಗಳ, ಇವತ್ತು ನೀವು ನಿಮ್ಮೊಟ್ಟಿಗೆ ಇದ್ದೇವೆ ಈ ವರ್ಷ.
ಕಡಿ ಕಂಟು ಬರೋದಿಲ್ಲ ಅಂತ ಉದ್ದಿ ಹಾಕತ್ತೆ.
ಏನು ಹುಚ್ಚಂತ ಹಾಕುದು ಬೇಡ.
ಏಯ್, ಹೇಳ್ದಷ್ಟೇ ಮಾಡಿ ಏನ ಹೆಚ್ಚು ಕಡಿಮೆ ಮಾತಾಡಿ ನಾಳೆಗೆ ಮನೆ ಬೆರೆಸ್ತೀನಿ ನಿನ್ನ.
ಏನು ಅಲ್ಲ, ನಿನ್ನ ಕರ್ಮ ನಮ್ಮ ವೃಷಭಗಿರಿ ಹೋಯ್ತಲ್ಲ ಈಗ.
ಯಾವ್ದು ಅದೆಲ್ಲಿ ನಿನ್ನ ಹತ್ರ ಶಬರಿಗಿರಿ ಅದು ನಮ್ದೇನ
ವೃಷಭಗಿರಿ ಹೌದು ಹೌದು ಮಾರ್ರೆ. ಅಯ್ಯೋ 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 ಅಯ್ಯೋ, ಹೋಯ್ತು ಹೋಯ್ತು.
ಹೋಯ್ತಾ ಒಳ್ಳೆ ಮಾತಲ್ಲಿ ಬಂದಾಗ ಹೋದ್ರೆ ಸರಿ, ಮಂಡಿ ಹೊಡೆದಾಕ್ತೇನೆ ಮಂಡಿ.
ಅಲ್ಲ, ಅವನ ಕೊಂಬ ಹೋದದ್ದಲ್ಲ, ಅವನಿಗೀಗ ಜ್ಞಾನೋದಯ ಆಗಿದೆ.
ಯಾರಿಗೆ ಅಲ್ಲ, ತಪ್ಪು ತಪ್ಪು ಹೇಳ್ತಿದ್ದೆ ಮತ್ತೆ ಹೇಳ್ತಿದ್ದೆ.
ನಿನಗೆ ಕೊಡ್ಲಾತ ನಿನ್ನ ತಲೆ.
ಅಲ್ಲ, ದೇವರ ಸರಿ ಹೇಳ್ಬೇಕು.
ಗುರುಗಳೇ, ನಿಮ್ಮ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ.
ಇನ್ನಾರು ಒಳ್ಳೇದ.
ಅಲ್ಲ, ನಿಮ್ಮ ಮಾತು ಕೇಳಿಕೊಂಡು ಬಂದು ಇಷ್ಟ ಮಾಡಿದ್ದೇವೆ, ಇನ್ನು ಪೂರ ಹಾಳಾಗುದು ಬೇಡ.
ಹಾ, ಇನ್ ಎಂತ ಬೇಡ, ಮೊದ್ಲು ಹೀಗೆ ಚೀಲ ತಕೊಂಡ್ ಸೀದಾ ಮನೆಗೆ ಹೋಗು.
ಏ ಸತ್ತವನ, ನಿನ್ನ ಅಭ್ಯಾಸ ನನಗಿಲ್ಲ.
ಸತ್ತವನ ಸತ್ತವ ಎಂತ ಸತ್ತ ಮಾತಾಡ್ತಾನ?
ಈಗ ಪುಣ್ಯದ ಜ್ಞಾನೋದಯ ಎನ್ನುವಂಥದ್ದು ನನಗಾಗಿದೆ.
ಯಾವ್ದು ಪುಣ್ಯದ ಜ್ಞಾನೋದಯ?
ಹೌದು.
ಇದೊಂದು ಶಬ್ದ ಬರ್ಕೊಂಡು ಯಾರು ಬೇಕು ಏನ
ಏನು
ಅಲ್ಲ ನೋಡು, ಇವನ ಭಂಡಾರದಲ್ಲಿ ಶಬ್ದ ಏನು ತುಳುಕಾಡ್ತಾ ಉಂಟು.
ಅಯ್ಯಪ್ಪ ಅಯ್ಯಪ್ಪ, ಇಷ್ಟಕ್ಕೆಲ್ಲ ಕಾರಣ ಬೇರೆ ಯಾರು ಅಲ್ಲ, ಇದೇ ಸತ್ತವ ಪಾಪಿ.
ಮಂಡಿ ಮೇಲೆ ಹಾಕ್ತೇವೆ. ಹಾ ಹಾ, ನೋಡು, ನೋಡು, ಇದಾಗುದಿಲ್ಲ ನಂಗೆ. ಆಗ ನಾನು ಆಚೀಚಿ ಮಾಡುವ ಅಂದ್ರೆ ಈಗ ಆಚೀಚಿ ಮಾಡ್ತಿದ್ ನೀನು.
ಕರೆದುಕೊಂಡು ಬಂದವ ಯಾರ?
ಇದಕ್ಕೆಲ್ಲ ಕಾರಣ ನೀನ, ನಿನ್ನನ್ನ ಬಡಿತೇನೆ.
ಎಲ್ಲ ಮಾಡಿ ಏನ್ ಸಾಹಿತ್ಯ ಮಾಡಿ ಬಿಡ್ಬೇಕಂತ ಗೊತ್ತಾಗ್ತದೆ. ಮಾತು ಮಾತಿ ಗುರುಗಳೇ ಅಂತ ಬಿಟ್ಟು
ಇದು ಜನ ಇದ್ದಾರೆ ಇಲ್ಲಿ.
ಯಾರ ನಿಂಗೆ ಸಂಬಳ ಕೊಡೋದೇ ಕಟ್ಟುಕ್ಕೆ ಬಿಚ್ಚಕ್ಕೆ ಬಿಚ್ಚತ್ತೆ. ಇಲ್ಲ ಒಂದು ಇದಿತ್ತು ಮಾಡಿ ಬಿಚ್ಚಿದ ಇದು ಹಿಡ್ಕೊಂಬರಿ. ಸರಿ ಹೇಳ್ಕೊ, ಯಾರ ಕಡೆ ಬಾಯಿ ಬಂದು ಬೈತಾರೆ.
ಇಲ್ಲಿ ಬಾ. ಎಂತಹ ಸ್ವಾಮಿ ದ್ರೋಹಿಯ ನೀನು!
ಯಾರು?
ನಮ್ಮಲ್ಲೇ ಇದ್ದುಕೊಂಡು, ನಮ್ಮ ರಾಜ್ಯದಲ್ಲೇ ಇದ್ದು, ಅದರಲ್ಲೂ ನಮ್ಮನೆಯಲ್ಲಿ ಇದ್ದು, ನಮ್ಮ ಉತ್ಪನ್ನವನ್ನು ತಿಂದು ಉಂಡ ಮನೆಗೆ ದ್ರೋಹ ಬಗೆಯುವುದಕ್ಕೆ ಮುಂದಾಗ್ತೀಯ.
ಹಾ ಹಾ, ಅಯ್ಯಪ್ಪ
ನಿನ್ನಂತ ಕೆಟ್ಟವ ಬದುಕಲೇಬಾರದು, ನಿನ್ನ ಸಾಯಬೇಕು.
ಅಯ್ಯಪ್ಪ ಅಯ್ಯಪ್ಪ, ಏನೋ ತಿಳಿಯದ ಅಜ್ಞಾನದ ಅಂಧಕಾರದಲ್ಲಿ ನಾನು ಇಷ್ಟೆಲ್ಲ ಮಾಡಿದ್ದೇನೆ.
ಏನು? ಹಾ
ನೀನು ಹೊಡೆಯುವುದಕ್ಕೆ ಮುಂದಾದಾಗ, ನಿನ್ನ ಕರಸ್ಪರ್ಶ ಆದಾಗ ಸುಜ್ಞಾನದ ಬೆಳಕು ನನ್ನನ್ನು ಆವರಿಸುತ್ತಾ ಇದೆ.
ಹಾ ಹಾ ಹಾ
ನಾನು ಯಾವುದು ಸರಿ ಹೇಳ್ತಾ ಇದ್ದೆ, ತಪ್ಪಂತ ಹೇಳಿದ ನಾನು.
ಇದೊಂದು ಶಬ್ದ ಬರ್ದಿಟ್ಕೋಬೇಕಾ?
ಅಂದ್ರೆ ನೀನು ತಪ್ಪು ಹೇಳಿದ್ರೆ ಮಾತ್ರ ಬರ್ದು ಬಿಡ್ತೀಯ.
ಅಲ್ಲ, ನನ್ನ ತಪ್ಪೇ ಮಾಡ್ಕೊಳ್ಬೇಕು, ನಾವು ಸರಿ ಹೇಳುದಿಲ್ಲ. ದೇವರೇ, ಸುಜ್ಞಾನದ ಬೆಳಕು ನನ್ನನ್ನು ಆವರಿಸ್ತಾ ಇದೆ. ನಾನು ಮಾಡಿದ ಸರ್ವತ್ರ ಅಪರಾಧವನ್ನು ಮನ್ನಿಸಿ ನನ್ನ ಜೀವನದಲ್ಲಿ ನಾನು ಬದುಕಿರುವವರೆಗೆ ನಿನ್ನ ಸೇವಕನಾಗಿರುವುದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು. ಇದನ್ನೆಲ್ಲ ಕಲ್ತ್ಕೋ ಸಮ ಬರ್ತಾ
ಅಲ್ಲ, ಇಷ್ಟೊತ್ತು ಎಲ್ಲಿದ್ರಿ ನೀವು? ಅಲ್ಲ, ನಮ್ಮ ಕೂಡ ಬುದ್ಧಿ ಹಾಳು ಮಾಡುದು ನೀವು, ಇಲ್ಲಿ ಬಂದು ದೊಡ್ಡ ದೊಡ್ಡ ಮಾತನಾಡುದಲ್ಲ.
ಹಾ, ಯಾರ?
ನೀನು.
ಎರಡು ಕಲ್ತ್ಕಳ ದೇವ್ರೆ.
ಅಲ್ಲಿ ಬೇಕಾದ ಯಾವುದು ಕಲಿಸಿಕೊಡ್ಲಿಲ್ಲ ಇರ್ಬೇಕು ಅವನಿಗೆ.
ಇಲ್ಲಪ್ಪ.
ಬೇಕಾದ ಅವ್ನು ಕಲಿಯೋದಿಲ್ಲ ದೇವ್ರೆ. ಹಾಗಾಗಿ ಬೇಕಾದ ಒಂದು ಕೇಳೋದಿಲ್ಲ, ಬ್ಯಾಟಿದ್ದ ಎಷ್ಟೊತ್ತಿಗೂ ಕೇಳ್ತಾ ಇರ್ತಾರೆ. ಹಾಗಾಗಿ ಇನ್ನು ಅವನಿಗೊಂದು ಒಳ್ಳೆ ಬುದ್ಧಿ ಕೊಟ್ಟು ನಮಗೊಂದು ದಾರಿ ತೋರಿಸ್ಬೇಕು.
ಯಾರಿಗೆ? ಅವನಿಗೆ ಒಳ್ಳೆ ಬುದ್ಧಿ ಕೊಡುದು ನಿನಗೆ ಕೊಡು.
ಅಲ್ಲ, ನಂಗೆ ಈಗ ನಿಮ್ಮನ್ನು ನೋಡಿದ್ಮೇಲೆ ಒಳ್ಳೆ ಬುದ್ಧಿ ಬಂತು, ಇವನಿಗೊಂಚೂರು ಕೊಡ್ಬೇಕಂತ ನನ್ನ ಪ್ರಾರ್ಥನೆ.
ಅವನಿಗೆ ಆಗ್ಲಿ. ಶಬರಾಸುರ, ನಿನ್ನ ಇನ್ನ ಆಸೆ ಏನುಂಟು ಅಂತ ಕೇಳಿಕೊ, ಈಡೇರಿಸ್ಲಿಕ್ಕಿದ್ದೇನೆ.
ಹಾ ಹಾ
ಆಸೆ ಬೇರೆ ಏನೂ ಇಲ್ಲ ದೇವ.
ಹಾ
ಯಾಕಂತ ಹೇಳಿದ್ರೆ ಅದೆಷ್ಟೋ ಕಾಲದಿಂದ ಶಬರಗಿರಿಯನ್ನು ಆಳಿಕೊಂಡು ಬಂದವ ನಾನು.
ಹಾ ಹಾ
ಅದು
ಹಾ
ನಿಮ್ಮ ಪುಸ್ತಕದ ಪುಟದಲ್ಲಿ ಅಚ್ಚಳಿಯದೆ ಉಳಿಯಬೇಕು.
ಹಾ ಹಾ ಸೂರ್ಯಚಂದ್ರ ಇರುವವರೆಗೆ ಇವನ ಶಬರಿಗಿರಿ ಹೆಸರು ಆಚಂದ್ರಾರ್ಕವಾಗಿ ಉಳಿಯಬೇಕು ಎನ್ನುವುದು ಅವನ ಭಾವನೆ.
ಹಾಗೆ
ಹಾಗಾದ್ರೆ
ನಾಳೆ ಸರಿಯಾಗಿ
ಅವನದಾದಂತಹ ಶಬರಗಿರಿಯನ್ನು ಇನ್ನು ನಾನಲ್ಲಿ ಇರಬೇಕು ಅಂತ ಕೇಳಿಕೊಳ್ತಾ ಇದ್ದಾನೆ. ಹಾಗಾದ್ರೆ ನಾನಲ್ಲಿ ಇರಬೇಕು ಅಂತಾದ್ರೆ ಅವ ಅಲ್ಲಿ ಇರಬಾರ್ದು ಅವ.
ಯಾರ ನೀವು ದಯವಿಟ್ಟು ನೀವಿದ್ದರೆ ಇವನನ್ನು ಬಿಟ್ಟುಕೊಡ್ಬೇಡಿ.
ಹಾಗಾಗಿ
ಆದಷ್ಟು ಬೇಗ ನನಗೊಂದು ಮೋಕ್ಷವನ್ನು ಕರುಣಿಸಬೇಕು.
ಈಗಲೇ ಅನುಗ್ರಹಿಸ್ತೇನೆ.